ಅದು ಯಾವ ರೀತಿ ಬನ್ನಿ ಇದೆ ಅಂತ ಓಪನ್ ಮಾಡಿ ನೋಡೋಣ ಅಂತಂದೇಳಿ, ಸುಮ್ಮನೆ ಹಾಗೆ ನೋಡೋದ್ಕಿಂತನೂ ಜಸ್ಟ್ ಹಿಂಗೆ ಓಪನ್ ಮಾಡ್ಬಿಟ್ಟು ನೋಡಿ ಹೇಳೋಣ ಅಂತಂದೇಳಿ ಓಪನ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ಚೆಕ್ ನಿಮ್ಮ ಎದುರಿಗೆ ಮಾಡಿದ್ರೆ ಆಯ್ತು ಅಂತಂದೇಳಿ ನೋಡಿ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ.
You think behnhood is charity or what? All these ehsaans you
ತಡಿಯಮ್ಮ, ತಲೆ ಬಾಚ್ತೀನಿ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ನನ್ನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಿನ್ನೆ ಪಂಚಮಿ ಹಬ್ಬ ಮಾಡಿದ್ವಿ. ಸೊ ನಾಗಪ್ಪ ಮನೇಲೇ ಇದ್ನಲ್ಲ, ಇವತ್ತು ಎಲ್ಲ ಪೂಜೆ ಮಾಡಿ ಆತನನ್ನು ಕಳಿಸುವ ಅಂತಂದೇಳಿ ನನ್ನ ಮಗಳಿಗೆ ಹೇಳಿದೆ. ಅವಳು ತೆಗೆದುಕೊಂಡೋಗಿ ದೇವಸ್ಥಾನಕ್ಕೆ ಬಿಟ್ಟು ಬಂದಳು ನಾಗಪ್ಪನನ್ನು. ಸೊ ಇಲ್ಲಿಂದ ನನ್ನ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ದಿನಚರಿಯನ್ನು ಕಂಪ್ಲೀಟಾಗಿ ವಿಡಿಯೋ ಮಾಡ್ತಾ ಕೂರೋದಕ್ಕಾಗೋದಿಲ್ಲ. ಸೊ ಕೆಲವೊಂದು ಸ್ಪೆಷಲ್ ಮೂಮೆಂಟ್ಸನ್ನ ಮಾತ್ರ ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ಹಾಗೆಯೇ ಬನ್ನಿ, ಮುಂದೆ ನಿನ್ನೆ ಮಾಡಿದ ಸಾರೆಲ್ಲ ಇತ್ತು, ಅದನ್ನೆಲ್ಲ ಕುದಿಸ್ಬಿಟ್ಟು ಎತ್ತಿಟ್ಟೆ. ನಮ್ಮ ಮನೆಯ ಸ್ಪೆಷಲ್ ಅತಿಥಿ ನೋಡಿ ಇಲ್ಲಿ ಮಲಗಿದ್ದಾರೆ, ಇವರು ರೆಸ್ಟ್ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮನೇಲಿರುವಂತಹ ಸ್ಪೆಷಲ್ ಅತಿಥಿ. ಸೊ ಅವ್ರದ್ದು ಒಂದು ಸ್ವಲ್ಪ ದಿನದಲ್ಲಿ ಕೇರಿಂಗ್ ಸ್ವಲ್ಪ ಆಗುತ್ತೆ. ಹಾಗೆಯೇ ನನ್ನ ಮಗಳು ಡಿಸೈನ್ ಜಡೆ ಹಾಕು ಮಮ್ಮಿ ಅಂತ ಹೇಳ್ತಿದ್ಲು. ಅವಳದು ಸಿಲ್ಕಿ ಹೇರ್ಸ್, ಎಷ್ಟೇ ಡಿಸೈನ್ ಜಡೆ ಹಾಕಿದ್ರೂ ನಿಲ್ಲೋದಿಲ್ಲ. ಸೊ ಹಾಗಾಗಿ ಅದರಲ್ಲೇ ಒಂದು ಹೊಡೆದಾಡ್ಕೊಂಡು ಇನ್ನೊಂದು ಸಿಂಪಲ್ ಡಿಸೈನ್ ಹಾಕಿದೆ. ಇವಳ್ದಾದ ತಕ್ಷಣ ನನ್ನ ದೊಡ್ಡ ಮಗಳಿಗೆ ತುಂಬ ಸರಳವಾಗಿ ಬಾಚಿ ಕೈ ಬಿಟ್ಟೆ. ಸೊ ಇದು ದಿನದ ನನ್ನ ಎಕ್ಸ್ಟ್ರಾ ಕೆಲಸಗಳು ನಮ್ಮ ದಿನದಲ್ಲಿ ನಡೆಯುವಂಥದ್ದು. ಮಗನೂ ಅಲ್ಲೇ ಆಟ ಆಡ್ತಾ ಇದ್ದ. ಅವನಿಗೆ ಒಂದು ಸ್ವಲ್ಪ ಏನಾದ್ರು ಕಾಳಜಿ ಈ ಕಡೆ ಬಂತು ಅಂದರೆ ಅವನು ಬಂದು ಆಟ ಮಾಡ್ತಾನೆ ನೋಡಿ. ನೆಕ್ಸ್ಟ್ ದೊಡ್ಡವಳಿಗೆ ಬಾಚ್ಬೇಕಾದ್ರೆ ನಾನು ಬರ್ತೀನಿ ನಮ್ಮ ಮಮ್ಮಿ ಅಂತ ಹೇಳಿ ಆಟ ಮಾಡ್ತಾ ಇದ್ದಾನೆ. ಹೀಗೆ ನಮ್ಮ ದಿನಚರಿ ತುಂಬ ಜಾಯ್ಫುಲ್ಲಾಗಿರುತ್ತೆ, ಫನ್ ಮೂಮೆಂಟ್ಸ್ ತುಂಬ ಇರುತ್ತೆ ಮಕ್ಕಳಿರೋಂಥ ಮನೇಲಿ.
ಏನು ಅಕ್ಕ ತಲೆ ಬಾಚ್ತೀನಿ ತಡಿ.
Sister, you think behnhood is charity or what? All these ehsaans you
ತಡಿಯಮ್ಮ, ತಲೆ ಬಾಚ್ತೀನಿ.
48, 49, 50, 51, 52, 53, 54, 55, 56, 57, 58, 59, 10, 20, 30, 40, 50.
ನಾನು ಮತ್ತೆ ನನ್ನ ಫ್ರೆಂಡ್ಸ್ ಇವತ್ತೊಂದ್ ಸ್ವಲ್ಪ ಟಾಪ್ಸ್ ತರಿಸಿದ್ವಿ. ಅದು ಯಾವ ರೀತಿ ಬನ್ನಿ ಇದೆ ಅಂತ ಓಪನ್ ಮಾಡಿ ನೋಡೋಣ ಅಂತಂದೇಳಿ, ಸುಮ್ಮನೆ ಹಾಗೆ ನೋಡೋದ್ಕಿಂತನೂ ಜಸ್ಟ್ ಹಿಂಗೆ ಓಪನ್ ಮಾಡ್ಬಿಟ್ಟು ನೋಡಿ ಹೇಳೋಣ ಅಂತಂದೇಳಿ ಓಪನ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ಚೆಕ್ ನಿಮ್ಮ ಎದುರಿಗೆ ಮಾಡಿದ್ರೆ ಆಯ್ತು ಅಂತಂದೇಳಿ ನೋಡಿ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದೀನಿ. ಕೂತ್ಕೊ. ಮೂರ್ ಜನ ಸೇರಿ ಒಂದ್ 5ರಿಂದ 6 ಟಾಪ್ ಹಾಕಿದ್ವಿ, ಒಬ್ಬೊಬ್ರಿಗೆ ಎರಡೆರಡು ಅನ್ನಂಗೆ.
ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡೋಣ, ಓಕೆನಾ? ಪ್ಯಾಕೇಜಿಂಗ್ ಮಾತ್ರ ಸೂಪರ್ ಆಗಿದೆ. ತೆಗಿತೀನಿ ತಡೀರಿ. ಟನ್. 1, 2, 3, 4, 5, 6 ಎಲ್ಲಾನು ಸೂಪರ್ ಆಗಿದಾವೆ. ಇದು ಫಸ್ಟ್ ಗೆ ಓಪನ್ ಮಾಡಿದ್ನಲ್ಲ, ಅದು ಇದು ಪ್ಯಾಕೇಜಿಂಗ್. ನೋಡೋಣ ಫಸ್ಟ್ ಗೆ ಓಪನ್ ಮಾಡಿದ್ ಯಾವ ರೀತಿ ಇದೆ ಅಂತಂದೇಳಿ. ಓ ಕಾಟನ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ. ಪ್ರಿಂಟ್ ಅಷ್ಟೇ ಗೋಲ್ಡ್ ಪ್ರಿಂಟ್, ಗ್ರೀನ್ ಬರುತ್ತೆ, ಗೋಲ್ಡ್ ಪ್ಲಸ್ ಗ್ರೀನ್, ತುಂಬಾ ಚೆನ್ನಾಗಿದೆ. ನಾನು ಓಪನ್ ಮಾಡಿ ತೋರಿಸ್ತೀನಿ. ಎಲ್ ಸೈಜ್ ಇದು ಡ್ರೆಸ್ಸು. ಬಹಳ ಅಂದ್ರೆ ಬಹಳ ಚೆನ್ನಾಗಿ ಬಂದಿದಾವೆ ಈ ಸಲ. ಪ್ಯೂರ್ ಕಾಟನ್, ಓಹೋ ಫುಲ್ ಸಾಫ್ಟ್ ಆಗಿದೆ, ಸಖತ್ತಾಗಿದೆ ಬಟ್ಟೆ ಮಾತ್ರ. ಕಾಟನ್ ಮಲ್ ಬಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ಇದು ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು. ಓಕೆ, ಬಹಳ ಸಾಫ್ಟ್ ಆಗಿದೆ ಕಾಟನ್, ಮಲ್ ಬಟ್ಟೆ ಟೈಪ್. ಪ್ರಿಂಟ್ ಆಗಿರ್ಬೋದು, ಪ್ರಿಂಟ್ ಅಂತೂ ಸಖತ್ತಾಗಿದೆ ಪ್ರಿಂಟ್. ಇದು ಪ್ರಿಂಟ್ ಅಲ್ಲ, ಇದು ಆಕ್ಚುಲಿ ಪ್ರಿಂಟೇ. ಪ್ರಿಂಟ್ ಅಂತ ಥ್ರೆಡ್ ವರ್ಕ್ ಏನಪ್ಪಾ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಪ್ರಿಂಟ್ ಇದು. ದೂರದಿಂದ ಸಡನ್ ಆಗಿ ನೋಡಿದ್ರೆ ಥ್ರೆಡ್ ವರ್ಕ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಪ್ರಿಂಟ್ ಬಹಳ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. 180 ಆರಾಮ್ಸೆ ಕೊಡ್ಬೋದು. 180 ಅಲ್ಲ, ಆಕ್ಚುಲಿ 175 ಇದು. ಓ ಬಾರಪ್ಪ ಮಗನೇ. ಇದು ಒಂದೇ ಟಾಪು, ಎರಡು ಒಂದೇ ಟಾಪು, ಬಟ್ ಎರಡು ಬೇರೆ ಬೇರೆ ಕಲರ್, ಬೇರೆ ಬೇರೆ ಸೈಜ್. ಸೊ ನಾನು ಇದನ್ನ ತೋರಿಸ್ತೀನಿ, ಓಕೆನಾ? ಅದು ಮರೂನ್ ಕಲರ್ದು ಪ್ರಿಂಟ್ ವರ್ಕ್ ಬಹಳ ಚೆನ್ನಾಗಿದೆ, ಬಟ್ ಇದು ಅಷ್ಟು ಚೆನ್ನಾಗಿಲ್ಲ. ಬಟ್ ಅಂದ್ರೂ ನಡೆಯುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ. ದೂರದಿಂದ ಥ್ರೆಡ್ ವರ್ಕ್ ಅನ್ಸುತ್ತೆ, ಬಟ್ 100% ಕಾಟನ್, ಎಲ್ ಸೈಜು. ಮಲ್ ಬಟ್ಟೆ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ, ಸೂಪರ್. ಥ್ರೆಡ್ ವರ್ಕ್ ಮಾಡಿದೆ ನಾನು, ಬಟ್ ಬಹಳ ಚೆನ್ನಾಗಿದೆ. ಮತ್ತೆ ಇದು ನಮ್ಮ ತಂಗಿಗೆ ಅಂತ ಹೇಳಿ ತರಿಸಿದ್ದು ನಾನು ಇದನ್ನ. ನಾನು ಹೇಳಿದೆ ಮುಂಚೆನೆ ಹೇಳ್ತಾ ಇರ್ತೀನಿ, Ajioದಲ್ಲಿ ಪ್ಯಾಕಿಂಗ್ ಮಾತ್ರ ಸಖತ್ತಾಗಿರುತ್ತೆ ಅಂತ ಹೇಳಿ. ನೋಡಿ, ನೀವೇ ಈಗ ಕಣ್ಣಾರೆ ನೋಡ್ತಾ ಇದ್ದೀರಾ, ಎಲ್ಲದನ್ನು ನಿಮ್ ಮುಂದೆನೆ ಓಪನ್ ಮಾಡ್ತಾ ಇದ್ದೀನಿ. ಇದು rayon cloth, normal simple design ಇದು, ಬಟ್ ಬಹಳ ಚೆನ್ನಾಗಿದೆ. Simple design, white print work, but ಬಹಳ ಚೆನ್ನಾಗಿದೆ. ಸಿಂಪಲ್ ಆಗಿದ್ರು ಸೂಪರ್ ಆಗಿದೆ. ಓಕೆ, ಇದು ಸಖತ್ತಾಗಿದೆ ಬಟ್ಟೆ. ರೇಯಾನ್ ಕ್ಲಾತು ಪ್ರಿಂಟ್ ನೋಡ್ಬೇಕು ನೀವು, ಸಖತ್ತಾಗಿದೆ. ಪ್ರಿಂಟು ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಎಲ್ ಸೈಜ್ ಬಟ್ಟೆ ಇದು. ಇಲ್ಲಿ ಲೇಸ್ ವರ್ಕ್ ಇದೆ ಮೇಲೆ, ಲೇಸ್ ವರ್ಕ್ ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಟ್ಟು ಟೋಟಲ್ ಆಗಿ ಎಲ್ಲದು ಪ್ರತಿಯೊಂದನ್ನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಏನು ಮಾತಾಡೋ ಹಾಗೆ ಇಲ್ಲ. ಇದು ಒಂದು ಲಾಸ್ಟ್ ಒನ್ ಒಂದಿದೆ, ಇದನ್ನ ಚೆಕ್ ಮಾಡ್ಬಿಡ್ತೀನಿ. ಇದು XL size. Colour ಮಾತ್ರ ಸೂಪರ್ ಆಗಿದೆ. ಡಿಸೈನ್ ಅಷ್ಟೇನೆ ಬಹಳ ಚೆನ್ನಾಗಿದೆ. ಲೇಸ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕೊಡ್ಬೋದು ನೋಡಿ ಈ ಲೇಸ್ ವರ್ಕ್ ಎಲ್ಲ. ಫಿನಿಶಿಂಗು ಒಂದು ಪಟ್ಟಿಯಿಂದ ಹಿಂದ್ಗಡೆ ಪಟ್ಟಿ ಕೊಟ್ಟಿರೋದ್ರಿಂದ ಹಿಡಿದು ಫ್ರಂಟ್ ಇದೆ ಸೂಪರ್ ಆಗಿದೆ. ಫಿನಿಶಿಂಗ್ ಎಲ್ಲ ಸೂಪರ್ ಆಗಿದೆ, ಏನು ಮಾತಾಡೋ ಹಾಗಿಲ್ಲ. ಸಖತ್ ಒಟ್ಟು ಟೋಟಲ್ ಆಗಿ ಡ್ರೆಸ್ ತುಂಬಾ ಚೆನ್ನಾಗಿದೆ. ಇದಿಷ್ಟು ಆಯ್ತು ನನ್ನ ಇವತ್ತಿನ Ajio kurti ರಿವ್ಯೂಸ್. ಈ ರಿವ್ಯೂ ಆಗಿರ್ಬೋದು, ಆಮೇಲೆ ಇವತ್ತಿನ ನನ್ನ ದಿನಚರಿಯ ವ್ಲಾಗ್ ಆಗಿರ್ಬೋದು, ಯಾವ ರೀತಿ ಅನಿಸ್ತು ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ.
ಇದು ರೇಯಾನ್ ಟಾಪು ನೋಡಿ, ಲೇಸ್ ವರ್ಕ್ ತುಂಬ ಚೆನ್ನಾಗಿದೆ. ಹಾಗೆಯೇ ಫಿನಿಶಿಂಗ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಕಲರ್ ಕಾಂಬಿನೇಷನ್ ನಾನು ಯಾವ್ದು ಬುಕ್ ಮಾಡಿದ್ದೆ ಅದೇ ಬಂದಿತ್ತು. ಸೈಜು ಫಿನಿಶಿಂಗು Ajioದಲ್ಲಿ ಸೂಪರ್ ಆಗಿರುತ್ತೆ, ಎರಡು ಮಾತೇ ಇಲ್ಲ. ಆಮೇಲೆ ಇದು ಪಿಂಕ್ ಕುರ್ತಿ ನೋಡಿ, ಆಗಲೇ ಪ್ರಿಂಟ್ ಮಾತ್ರ ಸಖತ್ತಾಗಿದೆ, ವೈಟ್ ಪ್ರಿಂಟು. ಹಾಗೆಯೇ ಫಿನಿಶಿಂಗ್ ಆಗಿರ್ಬೋದು, ಸ್ಲೀವ್ ಫ್ರಂಟ್ ನೆಕ್ ಫಿನಿಶಿಂಗ್ ಆಗಿರ್ಬೋದು, ಸೈಡ್ ಸ್ಟಿಚ್ ಫಿನಿಶಿಂಗ್ ಆಗಿರ್ಬೋದು, ನೋಡಿ ಸೂಪರಾಗಿದೆ. ಬಟ್ಟೆನೂ ರೇಯಾನ್ ಕ್ಲಾತ್ ತುಂಬ ಚೆನ್ನಾಗಿದೆ. A1. ಆಮೇಲೆ ಇದು ಬ್ಲೂ ಲೇಸ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ಇದೂ ಅಷ್ಟೇ ರೇಯಾನ್ ಕುರ್ತಿ ಪ್ರಿಂಟ್ ನೋಡಬೇಕು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಟಿಚಿಂಗ್ ಕ್ವಾಲಿಟಿ ಇರಬೇಕು, ಯಾಕೆಂದರೆ ಬಟ್ಟೆ ತಡಿಬೇಕು ಅಂದರೆ ಅದು ಸೂಪರಾಗಿದೆ. ಫಿನಿಶಿಂಗ್ ಅಂತೂ A1 ಆಗಿದೆ, ಮಾತಾಡೋ ಹಾಗೇ ಇಲ್ಲ, ಸೂಪರ್. ಇದು ನನಗೆ ಆಶ್ಚರ್ಯ ಆಗಿದೆ ಇದು ಟಾಪ್, ಯಾಕೆಂದರೆ ಟಾಪ್ ನೋಡಿ ಇಲ್ಲಿ ಕುರ್ತಿ ಇದೆ. ಇದು ಮೇಲ್ಗಡೆ ಸಡನ್ನಾಗಿ ನೋಡಿದ್ರೆ ಥ್ರೆಡ್ ವರ್ಕ್ ಅಂತ ಅನಿಸುತ್ತೆ, ಎಂಬ್ರಾಯ್ಡ್ರಿ ವರ್ಕ್ ಅಂತಂದೇಳಿ. ಬಟ್ ತಿರುಗಿಸಿ ನೋಡಿದ್ರೆ ಇದು ಪ್ರಿಂಟು ತುಂಬ ದಪ್ಪಾಗಿದೆ. ಆಮೇಲೆ ಇದು 100% ಕಾಟನ್ ಕುರ್ತಿ, ಎರಡು ಮಾತಿಲ್ಲ. ಬಟ್ಟೆ ಅಂತೂ ತುಂಬ ಅಂದರೆ ತುಂಬ ಸಾಫ್ಟಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಇದು. ಆಮೇಲೆ ಇನ್ನೊಂದು ಮರೂನ್ ಕಲರ್ದು ಅಷ್ಟೇ, ಅದನ್ನು ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಆಗಿರ್ಬೋದು, ಪ್ರತಿಯೊಂದು ಸೂಪರಾಗಿದೆ ನೋಡಿ. ಇದು ಥ್ರೆಡ್ ವರ್ಕ್ ಅನಿಸುತ್ತೆ, ಹೌದಾ? ಮೇಲೆ ನೋಡಿದರೆ ನೋಡಿರಿ ಎಷ್ಟು ತಿಕ್ಕಾಗಿದೆ, ಒಳಗಡೆ ಪ್ರಿಂಟು. ಫಿನಿಶಿಂಗ್ ನೋಡಿ, ನೆಕ್ಕಿಗೆ ಕೊಟ್ಟಿರೋಂತಹ ಫಿನಿಶಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಸೂಪರಾಗಿದೆ.
ಒಳಗಡೆ ನೋಡಿ ಫಿನಿಶಿಂಗ್ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಕ್ವಾಲಿಟಿ ಬಗ್ಗೆ ಐಡಿಯಾ ಬರಲಿ, ಬಟ್ಟೆ ಬಗ್ಗೆ ಐಡಿಯಾ ಬರಲಿ ಅಂತಂದೇಳಿ ನಾನು ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಟ್ರಾನ್ಸ್ಪರೆಂಟ್ ಇಲ್ಲ, ಕೈಯಲ್ಲಿ ಹಿಡಿದ್ರೂ ಯಾವುದೇ ರೀತಿ ಟ್ರಾನ್ಸ್ಪರೆನ್ಸಿ ಇಲ್ಲ. ಆಮೇಲೆ ಇದು ಪಿಂಕ್ ಕಲರ್ ಕುರ್ತಿ ಆವಾಸ್ ಬ್ರ್ಯಾಂಡಿಂದು. ನನ್ನ ಮಗ ಅಷ್ಟೊತ್ತಿಗೆ ಬಂದು ಎಳ್ದಾಡೋಕೆ ಸ್ಟಾರ್ಟ್ ಮಾಡ್ದೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ, ರೇಯಾನ್ ಕುರ್ತಿ. ಆಮೇಲೆ ಈ ಕಲೆಕ್ಷನ್ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಇದಿಷ್ಟು ರಿವ್ಯೂ ಮಾಡಾದಮೇಲೆ ನನ್ನ ಮಗಂದು ಟೋಪಿ ಒಂದು ಕಟ್ ಮಾಡಿ ಹಂಗೆ ಇಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಸ್ಟಿಚ್ ಮಾಡೋಣ ಅಂತಂದೇಳಿ ಅದನ್ನು ಸ್ಟಿಚ್ ಮಾಡಿ ತೆಗಿಯೋ ಅಷ್ಟರಲ್ಲಿ ಸುಮಾರು ಟೈಮ್ ಆಗಿತ್ತು, ಸಂಜೆ ಆಗಿತ್ತು. ನಮ್ಮ ಮನೆಯವ್ರು ಇವತ್ತು ಕೆಲಸ ಇದೆ ಅಂತ ಸ್ವಲ್ಪ ಲೇಟಾಗಿ ಬಂದರು. ಸೊ ಈ ಸ್ಟಿಚಿಂಗ್ ಟೋಪಿ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ಇದು ಏನಾದ್ರು ಕಂಪ್ಲೀಟಾಗಿ ಬೇಕು ಅಂದರೆ ಮಾಹಿತಿ ಕೊಡ್ತೀನಿ ನಾನು ನಿಮಗೆ ಯಾವ ರೀತಿ ಹೊಲಿಯೋದು ಏನಂತ. ಅವರು ತುಂಬ ಲೇಟಾಗಿ ಬಂದರು. ಸೊ ನಾನು ಜೊತೆಗೆ ಹಾಗಲಕಾಯಿ ಪಲ್ಯ ಚಪಾತಿನ ಮಾಡಿದ್ದೆ. ಇವೆರಡನ್ನೂ ಅವರು ಸ್ವಲ್ಪ ತಡವಾಗಿ ಬಂದಿದ್ದರಿಂದ ಹೊಟ್ಟೆ ಹಸ್ಕೊಂಡೇ ಬಂದಿದ್ದರು. ಸೊ ಅವ್ರು ಬಂದ ತಕ್ಷಣ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ನಮ್ಮ ಪದ್ಧತಿ. ಬೆಳಗಿನ ಹೊತ್ತು ಹೇಗಾದರೂ ಪರವಾಗಿಲ್ಲ, ಸಂಜೆ ಟೈಮಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ನಮ್ಮ ಪದ್ಧತಿ. ಸೊ ಹಾಗಾಗಿ ಅವ್ರು ಬಂದ ತಕ್ಷಣ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಊಟ ಮುಗಿದ ನಂತರ ಇಡ್ಲಿಗೆ ನೆನೆಹಾಕಿದ್ದೆ. ಸೊ ಇಡ್ಲಿ ರವೆನ ಚೆನ್ನಾಗಿ ನೀರಾಕಿ ಕಿವುಚಿ ತೊಳೆದು ಅದಕ್ಕೆ ಉದ್ದಿನಬೇಳೆ ಮತ್ತು ಅನ್ನನ ಮಿಕ್ಸಿ ಮಾಡಿ ಹಾಕಿ ಕಲಸಿಟ್ಟು ರುಬ್ಬಿ ಎತ್ತಿಟ್ಟೆ. ಇವತ್ತಿನ ನನ್ನ ಸಿಂಪಲ್ ದಿನಚರಿ ಈ ರೀತಿ ಇತ್ತು. ಹಾಗೆಯೇ ನನ್ನ ಮಕ್ಕಳ ಮುದ್ದು ಮುದ್ದು ತುಂಟಾಟ, ತರಲೆ ತುಂಟಾಟಗಳನ್ನು ನಿಮ್ಮ ಮುಂದೆ ಇಡುವಂತಹ ಸಣ್ಣ ಒಂದು ಪ್ರಯತ್ನ. ಹಾಗೆಯೇ ಈ Ajioದ ಕುರ್ತಿ ಸೆಟ್ಗಳು ಯಾವ ರೀತಿ ನಿಮಗೆ ಅನ್ನಿಸ್ತು ಅಂತಂದೇಳಿ ಈ ಕಮೆಂಟಲ್ಲಿ ತಿಳಿಸಿ. ಈ ವ್ಲಾಗ್ ಯಾವ ರೀತಿ ಅನ್ನಿಸ್ತು ಅಂತಂದು ದಯವಿಟ್ಟು ತಿಳಿಸಿ. ನಿಮ್ಮ ಒಂದೊಂದು ಕಮೆಂಟು ನನಗೆ ಸ್ಫೂರ್ತಿ ನೀಡುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೂ ಹಾಗೆ ನೋಡೋದಕ್ಕೆ ಹೋಗಬೇಡಿ. ನಾನು ನಿಮ್ಮನ್ನು ನನ್ನ ಮುಂದಿನ ವ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಇದೇ ರೀತಿಯಾದಂಥ ಸ್ವಲ್ಪನಾದರೂ ಉಪಯುಕ್ತ ಮಾಹಿತಿ ಕೊಡಬೇಕು ಅನ್ನೋದು ನನ್ನ ಆಸೆ. ಸೊ ನಿಮಗೆ ಉಪಯುಕ್ತ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ರೆಸಿಪೀಸ್ ಆಗಿರ್ಬೋದು, ಸ್ಟಿಚಿಂಗ್ ರಿಲೇಟೆಡ್ ಆಗಿರ್ಬೋದು, ಏನೇ ಒಂದು ಬೇಕು ಅಂದ್ರೂ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ ಸ್ನೇಹಿತರೆ. ಶುಭರಾತ್ರಿ, ಶುಭ ನಿಮ್ಮ ದಿನ, ನಿಮ್ಮ ದಿನಚರಿ ಎರಡೂ ಶುಭ ಆಗಲಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ನನ್ನ ವಿಡಿಯೋ ಜೊತೆ ನೋಡ್ತಾ ಇರಿ, ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಮುಂದಿನ ಯೂಸ್ಫುಲ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ.